ಅಂತಾರೆ. ನಾವು CC ready ಮಾಡಕ್ ಕೊಡ್ತಾರಲ್ಲ ಸರ್, ಅದ್ರಲ್ಲಿ ಬರೀ 5ರಿಂದ 6% ಬಡ್ಡಿ ಅಂತ ಇರುತ್ತೆ. ಇವರು ಆಕಾರ 16% ಬಡ್ಡಿ ಹಾಕ್ತಾರೆ.
ಅಲ್ಲಿರ್ತದೆ.
ಅದ್ರ ಜೊತೆಗೆ ಈಗ ಒಂದ್ ವರ್ಷಕ್ಕೆ 7,000 ರೂಪಾಯಿ ಬಡ್ಡಿ ಆಗುತ್ತೆ ಒಂದ್ ಲಕ್ಷಕ್ಕೆ ಅಂತಾರೆ.
ಹಾ.
ಕರೆಕ್ಟ್ ಲೆಕ್ಕ ಹಾಕಿದ್ರೆ ಇವ್ರ PRK insurance ನಿರಂತರ ಅದು ಇದು ಎಲ್ಲ ಸೇರ್ಸಿ 1,21,000 22,000 ಬಡ್ಡಿ ಆಗುತ್ತೆ.
40% ಗಂಟ ಬೀಳ್ತೈತೆ, 40% ಬೀಳ್ತೈತೆ. ಟೋಟಲ್ ನಮ್ಗೆ 40,000 ಗಂಟ ಬಡ್ಡಿ ಬೀಳ್ತೈತೆ, 40%.
ಜನಗಳ ಹತ್ರ ಹೆಂಗ್ ಗೊತ್ತಾ ಸರ್, ಕಣ್ಣಿಗೆ ಕಾಣೋದು ಸೇವಾ ಪ್ರತಿನಿಧಿಗಳಲ್ವಾ ಸರ್?
ಹಾ.
ಮಾತೆತ್ತಿದ್ರೆ ಸೇವಾ ಪ್ರತಿನಿಧಿಗಳು ಹಿಡ್ಕೊ, ಅಯ್ಯೋ ಬಿಂದು ಕೊಟ್, ಈಗ ನನ್ನ ಹೆಸರು ಬಿಂದು, ನನಗ್ ಕೊಟ್ಟೆ ನನಗ್ ಕೊಟ್ಟೆ ಅಂತ ಹಿಡ್ಕೊಂತಾರೆ. ಸರ್, ನಾನು ಅಲ್ಲಿ ಸೇವಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದೆ ಸರ್. ನಮ್ ತಾಯಿ 13 ವರ್ಷದಿಂದ ಮಾಡಿದ್ರು.
ಹಾ.
ನಾನ್ ಬಂದು ಒಂದು ವರ್ಷದ ಒಂದ್ 11 ತಿಂಗಳು ಕೆಲಸ ಮಾಡಿದ್ದೆ.
ಹಾ.
ಈಗ ಕೆಲಸ ಬಿಟ್ಟು 2 ತಿಂಗಳಾಯ್ತು ಸರ್.
ಹ್ಮ್.
ಈಗ ಏನ್ ಸಂಘದವ್ರು ನಾನು ಕೆಲಸ ದಿಢೀರಂತ ಬಿಟ್ಬಿಟ್ಟು ನಮ್ ವೈಯಕ್ತಿಕ ಅವ್ರು ಕೂಡ ಸಂಬಳ ಶಾರ್ಟೇಜ್ ಬರ್ತಾ ಇತ್ತು ಸರ್. ನಮ್ಗೆ ಬರೀ 8-9 ಸಾವಿರ ಕೊಡೋರು.
ಹ್ಮ್.
ಅದಕ್ಕೆ ನಾನ್ ಏನ್ ಮಾಡ್ದೆ, ಕೆಲಸ ಬಿಟ್ಬಿಟ್ಟು ಬೇರೆ ಕೆಲ್ಸಕ್ಕೆ ಸೇರ್ಕೊಂಡೆ.
ಹಾ.
ಆವಾಗ ಏನಾಯ್ತು, ಇದ್ಕಿದ್ದಂಗೆ ಏನೋ ಫ್ರಾಡ್ ಆಗಿದೆ ಫ್ರಾಡ್ ಆಗಿದೆ ಅಂತ ಹೇಳಿ VLಗಳು ಆಮೇಲೆ ಇವರು FS ಮತ್ತೆ PO ಎಲ್ಲ ಮನೆ ಹತ್ರ ಹುಡುಕೊ ಬರೋರಂತೆ ಸರ್.
ಹಾ. ಹಾ.
ಅದು ಸ್ವಲ್ಪ ನಮ್ಮನೇಲಿ ಗಲಾಟೆ ಆಗಿ ನಾವು 2 ವರ್ಷ ನಮ್ಮೂರಿಗೆ ಹೋಗಂಗಿಲ್ಲ, ಅವ್ರು ನಮ್ ತಾಯಿ ಮನೆಯವರು ನನ್ ಗಂಡ ಮನೆಗ್ ಬರಂಗಿಲ್ಲ ಅಂತ ಬರ್ಸ್ಕೊಂಡಿದ್ರು.
ಹಾ.
ಅದಕ್ಕೆ ನಾನು ಊರಿಗೂ ಹೋಗಕ್ ಆಗ್ತಾ ಇರ್ಲಿಲ್ಲ.
ಹಾ.
ಆಗ ಯಾವಾಗ್ಲೂ ಪದೇ ಪದೇ ಊರವ್ರನ್ನೆಲ್ಲ ಹುಡಿಕೊಂಡ್ ಬರೋದು, ಗಲಾಟೆ ಮಾಡೋದು, ಎಲ್ಲ ಸಂಘದವ್ರನ್ನೆಲ್ಲ ಎತ್ ಕಟ್ಕೊ ಬರೋದು, ಗಲಾಟೆ ಮಾಡೋದು, ಆತರ ಎಲ್ಲ ಮಾಡ್ತಾ ಇದ್ರು.
ಹಾ.
ಮೊನ್ನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು, ಚೈಲ್ಡ್ ಸ್ಟೇಷನ್ ಅಲ್ಲಿ.
ಅವ್ರು ಕೊಟ್ಟವ್ರ?
ಹಾ ಸರ್, ಅವ್ರು ಕೊಟ್ಟಿದ್ರು.
ಹಾ.
ಕೊಟ್ಟಿದ್ದು ನಾನು ಹೋದೆ ಸ್ಟೇಷನ್ ಹೋಗಿ, ಅವರು ಇದು ಸಂಘದವ್ರನ್ನ ಕರ್ಕೊಂಡ್ ಬಂದಿದ್ರಲ್ಲ, ಅವ್ರು ನಾವ್ ಅಷ್ಟ್ ಕಟ್ಟಿದ್ದೆ ಇಷ್ಟ್ ಕಟ್ಟಿದ್ದೆ ಅಂದ್ರೆ ಸ್ಟೇಷನ್ SI ಎಷ್ಟು ಪ್ರೂಫ್ ಇದೆ ತೋರ್ಸಿ ನಿಮ್ ಹತ್ರ ಕೊಟ್ಟಿರೋದು ಅಂದ್ರು.
ಹಾ. ಹಾ.
ನನಗೆ ಕೆಲವೊಬ್ರು ಊರಲ್ಲೆಲ್ಲ ಇರಲ್ಲ, ಅಲ್ಲಿ ಇಲ್ಲಿ ಇರ್ತೀವಿ ಅಂತ ಹೇಳಿ ಫೋನ್ ಪೇ ಮಾಡೋರು ಸರ್.
ಹಾ.
ಆ ಫೋನ್ ಪೇ ಮಾಡಿಸ್ಕೊಂಡಂಗಿಲ್ಲ ಅಂತಾನೂ ಬರ್ಸ್ಕೊಂಡಿದ್ರು ಕೆಲ, ಹಿಂಗ್ ಫೋನ್ ಪೇ ಮಾಡಿಸ್ಕೊಂತ. ಈಗ ಊರಲ್ಲಿ ಇರಲ್ಲ ಸರ್ ಅವ್ರು, ಕಂತ್ಕೊಂಡ್ ಕಟ್ಬೇಕಾಗುತ್ತೆ.
ಹಾ. ಹಾ.
ಅಂತ ಟೈಮಲ್ಲಿ ಫೋನ್ ಪೇನು ಮಾಡಿಸ್ಕೊಳಂಗಿಲ್ಲ ಅಂತಂದ್ರೆ ಅವ್ರು ಕಂತ್ ಕಟ್ಲಿಲ್ಲ ಅಂದ್ರು ಮೇಲಿಂದ ಅಧಿಕಾರಿಗಳು ಪ್ರೆಷರ್ ತರೋರು ಸರ್.
ಹಾ.
ಆಮೇಲೆ ತಿರ್ಗಾ ಆಯ್ತು ಕಂತ್ ಕಟ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾವೇನ್ ಈಗ ಇದು ಸುಮ್ನಾಗೋಣ ಅಂದ್ರೆ ಕಂತು ಬಾಕಿ ಬಂತು ಅಂದ್ರೆ ಈಗ ಆಫೀಸಿಗೆ ಕರ್ಸಿ ಬೈಯೋರು ಸರ್.
ಹ್ಮ್.
ಎಲ್ಲಾರ್ ಮುಂದೆ ನಿಲ್ಲಿಸ್ಬಿಟ್ಟು 0 ಕಂತು ಬಾಕಿ ಇರೋರ್ ಮುಂದೆ ಎಲ್ಲ ನಿಲ್ಲಿಸ್ಬಿಟ್ಟು ಬೈಯೋರು.
ಹಾ.
ಆಯ್ತು ಅಂದ್ಬಿಟ್ಟು ನಾನು ಅವ್ರ ಹತ್ರ ಫೋನ್ ಪೇ ಮಾಡಿಸ್ಕೊಂಡ್ಬಿಟ್ಟು ಕಟ್ಟುವೆ. ಅದಕ್ ಪ್ರೂಫ್ ಇತ್ತು ಎಲ್ಲಾದು, ಅವ್ರು ಎಷ್ಟ್ ಕಟ್ಟಿದ್ರೆ ಅಷ್ಟೇ ಕರೆಕ್ಟ್ ಆಗಿ ಕಟ್ಟಿದ್ದೆ ಸರ್.
ಹಾ.
ಅಷ್ಟಕ್ಕೆ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಇಲ್ಲ, ಇಲ್ಲ ಇವ್ರಿಗೆ ಎಷ್ಟು ಅಮೌಂಟ್ ಕಟ್ಟಿದೀರಾ ಅದ್ ಪ್ರೂಫ್ ಎಷ್ಟಿದೆ ಅಷ್ಟು ಕಂಪ್ಲೀಟ್ ಆಗಿ ಆಗಿದೆ, ಇವ್ರದ್ದೇನು ಇವ್ರದ್ ಸಮಸ್ಯೆ ಇಲ್ಲ ಅನ್ಬಿಟ್ಟು ಬರ್ಸ್ಕೊಂಡ್ ಕಳ್ಸಿದ್ರು.
ಹಾ. ಹಾ.
ಈಗ ನನ್ ತಾಯಿ 13 ವರ್ಷ ಕೆಲಸ ಮಾಡಿದಾರೆ ಸರ್. ಅದ್ರಲ್ಲಿ ಬರೀ 7 ವರ್ಷದ ಮಾತ್ರ ಅಮೌಂಟ್ ಕೊಟ್ಟಿದ್ದಾರೆ.
ಹಾ.
ಅದ್ರಲ್ಲಿ ಬರೀ 13 ವರ್ಷ ಕೆಲಸ ಮಾಡೋದಕ್ಕೆ 1,97,000 ಅಮೌಂಟ್ ಕೊಟ್ಟಾರ ಸರ್.
ಹಾ.
7 ವರ್ಷದಾಗೆ ಇನ್ 7 ವರ್ಷದ ಅಮೌಂಟೇ ಕೊಟ್ಟಿಲ್ಲ
ಕೊಟ್ಟಿಲ್ಲ
ಸರ್. ಮತ್ತೆ ನಂದು ನಾನೀಗ ಒಂದ್ ವರ್ಷದಿಂದ ಕೆಲಸ ಮಾಡಿದೀನಿ, ನಂದು ಇದುವರೆಗಾಗೂ ಅಮೌಂಟ್ ಏನಕ್ಕೆ ಸೆಟ್ಲ್ಮೆಂಟ್ ಮಾಡಿಲ್ಲ ಸರ್. ನಂಗೊಂದು ಫೋನು ಮಾಡಿಲ್ಲ.
ಫೋನ್ ಮಾಡಿಲ್ಲ.
ಇಲ್ಲ ಸರ್.
ಈಗ ಗಲಾಟೆ ಮಾಡಕ್ ಬಂದವರಲ್ಲ, ಕಂಪ್ಲೇಂಟ್ ಕೊಟ್ರಲ್ಲ, ಅವರು ನಿಮ್ಮ ಸಂಘದ ಪ್ರತಿನಿಧಿಗಳು ಇಲ್ಲ ಊರಿನ ನೀವು ಕಲೆಕ್ಷನ್ ಮಾಡ ದುಡ್ಡು ಇಸ್ಕೊತಾ ಇದ್ರಲ್ಲ ಆ ವ್ಯಕ್ತಿಗಳು?
ಮತ್ತೆ ಹಾ ಸರ್. ಸರ್, FS, PO ಮತ್ತೆ ಇವ್ರು ಆಡಿಟರ್ ಮೇಡಮು, ಸಂಘದವರು.
ಸಂಘದವರು ನಿಮ್ದು
ಅವ್ರ ಜೊತೆಗೆ ಇಲ್ಲಿ ಊರಲ್ಲಿ ನನೀಗ ದುಡ್ಡು ಕೊಟ್ಟಿದ್ರಲ್ಲ ಅವರು ಸರ್.
ದುಡ್ಡು ಕೊಟ್ಟಿದ್ರಲ್ಲ ಅವರುವೆ,
ಎಲ್ಲಾ ಸಂಘದವರು ಬಂದಿರೋ ಸರ್.
ಅವರು ಭಾಗಿಯಾಗ.
ನಾನು 60 ಸಂಘ ಮೇಂಟೈನ್ ಮಾಡ್ತಾ ಇದ್ದೆ.
ಹಾ ಹಾ
ಅಲ್ಲಿ ಬಂದಿರೋರು ಒಂದ್ ಸಂಘದವರು ಮತ್ತೆ ಇನ್ನಿಬ್ರು ಮೂರ್ ಜನ ಬೇರೆ ಬೇರೆ ಸಂಘದವರು.
ಹಾ ಬೇರೆ ಬೇರೆ ಸಂಘ.
ಅವ್ರದ್ದೆಲ್ಲಾರ್ದು ಸೆಟ್ಲ್ಮೆಂಟ್ ಆಯ್ತು. ಪೊಲೀಸ್ ಸ್ಟೇಷನ್ ಅಲ್ಲೇ ಬರ್ಸಿದ್ರು, ಇವ್ರದ್ದೇನು ತಪ್ಪಿಲ್ಲ, ಇವ್ರದ್ದು ಎಷ್ಟು ಅಮೌಂಟ್ ಇತ್ತು ನೀವು ಅಷ್ಟು ಅಮೌಂಟ್ ಕಟ್ಟಿದಾರ ಅವರು, ಅವ್ರದ್ದೇನೋ ಸಮಸ್ಯೆ ಇಲ್ಲ ಅಂತ ಬರ್ಸವ್ರೆ.
ಹಾ ಹಾ
ಈಗ ನನ್ ತಾಯಿಗೆ ಸರ್ ಶುಗರ್ ಐತೆ, ಹೈ BP ಐತೆ, ನಮ್ಮ ಅಪ್ಪಾಜಿಗೂ ಹೈ BP ಐತೆ.
ಹಾ ಹಾ ಹಾ
ನಮ್ಮ ಅಮ್ಮಂಗೀಗ ನಮ್ಮ ಅಮ್ಮನ್ ದುಡಿಯಲ್ಲ ಸರ್. ನಮ್ಮ ಅಮ್ಮ ಕಣ್ಣು ಹೋಗ್ಬಿಟ್ಟವೆ ಅಂದ್ರೆ ಇಲ್ಲೇ ಫೀಲ್ಡ್ ತಿರ್ಗಿ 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 ಡಾಕ್ಟರ್ ಹತ್ರನೇ ಇದೈತೆ ಸರ್ ಬರ್ಸ್ಕೊಂಡ್ ಬಂದಿರೋದಂದ್ರೆ ಜಾಸ್ತಿ ಓಡಾಡಿದಾರಲ್ಲ, ಊಟ ತಿಂಡಿ ಇಲ್ದಲೆ ಓಡಾಡ್ಬಿಟ್ಟವ್ರೆ.
ಹಾ ಹಾ
ಅವ್ರ ಆ ಪ್ರೆಷರಿಗೆ ಶುಗರ್ ಜಾಸ್ತಿ ಆಗಿ ಇವಾಗ ಕಣ್ಣು ಕಾಣಿಸ್ಲಿಲ್ದಂಗ ಆಗವೆ ಸರ್.
ಹಾ
ಆಮೇಲೆ ಇಲ್ಲಿ ನಮ್ಮ ಅಪ್ಪಾಜಿಗೂ ಅವ್ರಿಗೂ ವಯಸ್ಸಾಗೈತೆ ಸರ್ ಡ್ಯೂಟಿಗೆ.
ಹಾ ಹಾ
ಆಮೇಲೆ ಇಲ್ಲಿ ಊರವ್ರನ್ನೆಲ್ಲ ಎತ್ ಕಟ್ಟೋದು, ಅವ್ರಿಗೆ ಬರ್ತೀನಿ ಮನೆ ಹತ್ರ ಗಲಾಟೆ ಮಾಡ್ತೀವಿ ಅಂತ ಹೇಳಿ ಗಲಾಟೆ ಇದನ್ ಬೆದರಿಕೆ ಹಾಕೋದು ಸರ್ ಜೀವದ ಮೇಲೆ.
ಅದು ಅವರು ಎಲ್ಲಾ ಕಡೆ ಅದೇ ಕೆಲಸ ಮಾಡ್ತಾರದು. ಯಾಕೆಂದ್ರೆ ಅವ್ರು ಡೈರೆಕ್ಟ್ ಆಗಿ ಬಂದು ಇದ್ ಮಾಡಕ್ಕಲ್ಲ, ಊರ್ನವ್ರ ಕಡೆಯಿಂದ ಇದ್ ಮಾಡ್ತಾರೆ.
ಸರ್ ಅವ್ರೀಗ ಅವ್ರ ಡೈರೆಕ್ಟ್ ಆಗಿ ಬರಕ್ ಆಗಲ್ವಲ್ಲ, ಅದಕ್ಕೆ ಊರ್ನವ್ರನ್ನ.
ಊರಿನ ಕಡೆ ನಮ್ಮ ಜೊತೆಲಿರೋರ್ ಕೈಯಿಂದಲೇ ಹೊಡೆದಾಟ ಬಡಿಸ್ತಾರೆ.
ಹ್ಞೂ ಸರ್, ಇವಾಗ ಹಂಗೆ ಆಗಿರೋದ್ ನಮ್ಗೆ.
ಹಾ
ಊರವ್ರನ್ನೆಲ್ಲ ಕೆಟ್ಟವ್ರನ್ ಮಾಡ್ಬಿಡೋದು, ಇವ್ರು ಒಳ್ಳೆ ತಂದಾಗೆ ಇರಕ್ ಆಗೋದು.
ಅದೇ ತರ ಎಲ್ಲ ಅವ್ರು ನೇರವಾಗಿ ಬಂದು ಹೊಡೆದಾಟ ಮಾಡಲ್ಲ, ಇಲ್ಲಿ ನಮ್ಮೂರವ್ರು ನಮ್ ಜೊತೆಲಿರೋ ಫ್ರೆಂಡ್ಗಳ ತಲೆ ಹೊಡೆದಾಟ ಮಾಡಿಸ್ತಾರೆ.
ಹ್ಞೂ ಸರ್, ನಾನ್ ಹಂಗೂ ಹಿಂಗೆ ಜೀವ ಬೆದರಿಕೆ ಆಗ್ತವ್ರೆ ಅಂತ ಹೇಳಿ ಕಂಪ್ಲೇಂಟ್ ಕೊಡಕ್ ಹೋದೆ ಪೊಲೀಸ್ಗೆ.
ಹಾ
ಅದಕ್ಕೆ ಅವ್ರೇನಂದ್ರು, ಗಲಾಟೆ ಮಾಡಾದ್ಮೇಲೆ ಬನ್ನಿ ಪೊಲೀಸ್ ಸ್ಟೇಷನ್ಗೆ, ನಾವು ತೀರ್ಮಾನ ಮಾಡ್ತೀವಿ ಅಂತ ಅಂದ್ರು.
ಹಾ ಈಗ ಆತರ ಏನಿಲ್ಲ, ಈಗ ಕಂಪ್ಲೇಂಟ್ ಕೊಡ್ಬೋದು, ಈಗ ಕಂಪ್ಲೇಂಟ್ ಆರಾಮಾಗಿ ಕೊಡ್ಬೋದು ಈಗೆಲ್ಲ.
ಹಾ ಸರ್. ಈಗ ನಮ್ದು ಈಗ ಇನ್ನೂ ಲೋನ್ ಐತೆ ಸರ್, ಅಂದ್ರೆ ಈಗ ಮನೆ ಕಟ್ಬೇಕಾದ್ರೆ ತಗೊಂಡಿದ್ದು ಸರ್.
ಇರ್ಲಿ ಇರ್ಲಿ, ಲೋನ್ ಇರ್ಲಿ, ಲೋನ್ ಎಷ್ಟೈತೆ?
ಹಾ, ಲೋನ್ ಇನ್ನ 1.5 ಲಕ್ಷ ಇರ್ಬೋದು ಸರ್, 2 ಲಕ್ಷ ತಕೊಂಡಿದ್ವಿ.
1.5 ಲಕ್ಷ. ನೀವು ಸಂಘ ಸೇರಿರೋದು ಎಷ್ಟು ವರ್ಷ ಆಯ್ತು?
ನಾನು ಸೇರ್ಕೊಂಡು ಒಂದ್ 11 ತಿಂಗಳಾಗಿತ್ತಷ್ಟೇ ಸರ್.
ಅಲ್ಲಿಂದ
ನಮ್ ತಾಯಿ ಅಮ್ಮ ಸೇರ್ಕೊಂಡಿದ್ದು ಧರ್ಮಸ್ಥಳ ಸಂಘ.
ಆದ್ರಿಂದ ನಿಮ್ಗೆ ಟ್ರಾನ್ಸ್ಫರ್ ಆಗಿರೋದಾ ಇಲ್ಲ ನೀವೇ ಸಪ್ರೇಟ್ ಆಗಿರೋದಾ?
ಹಾ ಸರ್, ನಾನೇ ಬಿಟ್ಟಿದ್ದು ಸರ್ ಇಲ್ಲಿ. ಅದೇ ಗೊತ್ತಾಯ್ತಲ್ಲ, ಈಗ ಸಂಚಾರಿ ಸ್ಟುಡಿಯೋದಲ್ಲೆಲ್ಲ ವಿಡಿಯೋ ನೋಡ್ತಾ ಇದ್ದೆ. ಇವರು ನನ್ ಕಣ್ಣಾಗೆ ಬಡ್ಡಿ ಸರ್. ನಾನು ಲೋನ್ ತಗೊಂಡಿದ್ದೆ ಸರ್, ಅಂದ್ರೆ ನಂದು CC ಆಗಿಲ್ಲ, 10 ಜನ ಇರ್ಬೇಕು SHG ಅಂತ ಇದೆ ಸರ್.
ಹ್ಮ್ ಗೊತ್ತು ಗೊತ್ತು ಹೇಳಿ.
10 ಜನದಲ್ಲಿ ನಮ್ ಸಂಘ ವನಿತಾ ಸಂಘ ಅಂತ ಹೇಳಿ ಬರೀ 6 ಜನ ಮಾತ್ರ ಇದ್ವಿ ನಮ್ ಸಂಘದಲ್ಲಿ.
ಹಾ
ನಾಲ್ಕು ಜನ ಸೇರ್ಸಿದ್ರೆ ಮಾತ್ರ CC ready ಆಗೋದು, ಲೋನ್ ಕೊಡೋದು ಅಂದ್ರು. ನಂಗೇನೋ ಬೇರೆ ಎಮರ್ಜೆನ್ಸಿ ಗಾಡಿ ತಗೊಬೇಕಾಗಿತ್ತು ಸರ್, ಎಮರ್ಜೆನ್ಸಿ ಅಂತ ಹೇಳಿ.
ಹಾ
ನನಗ್ ಗೊತ್ತಿರೋರ ಹೆಸರಲ್ಲಿ ಅವರು ಹಿಂಗೆ ಲೋನ್ ತಕೊಂಡ್ ಕೊಡಮ್ಮ, ನನ್ಗೆ ಲೋನ್ ಆದಾಗ ಇಲ್ಲ ನಂದು ಯಾವ್ದಾದ್ರು ದುಡ್ಡು ಬಂದಾಗ ನೀನ್ ಕ್ಲಿಯರ್ ಮಾಡ್ತೀನಿ, ಅವ್ರ ಒಪ್ಪಿಗೆ ಮೇಲೆಗೆ ಅವ್ರ ಹತ್ರ ಇಸ್ಕೊಂಡು ನಾವು ಲೋನ್ ತಕೊಂಡಿದ್ವಿ ಸರ್.
ಹ್ಮ್ ಹಾ
ಅದಕ್ಕೂ ಬಂದು ಗಲಾಟೆ ಮಾಡಿದ್ರು ಸರ್. ಮೊನ್ನೆ ಹೋಗಿ ನನ್ ಮಾಂಗಲ್ಯ ಸರ ಅಡ ಇಕ್ಬಿಟ್ಟು ನನ್ನ ಪೂರ್ತಿ ಕ್ಲಿಯರ್ ಮಾಡಿದ್ರೆ ಇನ್ನು PRK 5,000 ಕಟ್ಬೇಕು ಅಂತ ಕೂತಾರೆ ಸರ್.
ಹಾ ಹಾ
ಹೆಂಗೆ ಸರ್ ಇದು ನ್ಯಾಯ? ಅಂದ್ರೆ ಈಗ ಈ ವರ್ಷದವರೆಗೂ PRK ತಗೊಂಡು ಇನ್ನೂ ಒಂದ್ ವರ್ಷ ಆಗಿರತ್ತೆ ಅಷ್ಟು ಲೋನ್ ತಗೊಂಡು.
ನೀವು 1 ರೂಪಾಯಿ ದುಡ್ಡು ಅನ್ನು ಕಟ್ಟಂಗಿಲ್ಲ. ನೀವು ಕೇಳ್ಬೇಕಾದ್ರೆ ದಾಖಲೆಗಳನ್ನ ಕಳಿಸ್ಕೊಡ್ತೀವಿ.
ಹಾ
ಆ ದಾಖಲೆಗಳನ್ನ ಕೇಳಿ ಆಮೇಲೆ ನೀವು ಇಮಿಡಿಯೇಟ್ ಕಂಪ್ಲೇಂಟ್ ಕೊಡಿ.
ಸರ್. ಹಾ
ನಮ್ಗೆ ಈ ತರ ಬೆದರಿಕೆ ಆಗ್ತವ್ರೆ, ಈ ತರ ಮಾಡ್ತಾವ್ರೆ, ನಮ್ಗೆ ಅವರು ಲೆಕ್ಕಾಚಾರ ಯಾವ್ದು ಕೊಟ್ಟಿಲ್ಲ ನಮ್ಗೆ ಡಾಕ್ಯುಮೆಂಟ್ಗಳು ಅಂದ್ಬಿಟ್ಟು ಆ ಡಾಕ್ಯುಮೆಂಟ್ ಮುಖಾಂತರ ಕಂಪ್ಲೇಂಟ್ ಕೊಡಿ.
ಹಾ ಸರ್. ನಾವು ಅದೇ ಸರ್, ಈಗ ಬ್ಯಾಂಕ್ ನಲ್ಲಿ ಸಾಲದ ಖಾತೆ ತಕೊಳಲ್ಲ ಅಂದ್ರೆ ಬ್ಯಾಂಕ್ ನಲ್ಲಿ ಪಾಸ್ಬುಕ್ ಕೊಡಲ್ಲ ಅಂತ ಯಾವ ಬ್ಯಾಂಕ್ ಕೊಡಲ್ಲ ಸರ್ ಬ್ಯಾಂಕ್ ಪಾಸ್ಬುಕ್ ನಾ
ಹ್ಮ್ ಬ್ಯಾಂಕ್ ಅಲ್ಲಿ ಇವ್ರು ಎಂಟ್ರಿನೇ ಇಲ್ವಲ್ಲ ಇವ್ರದ್ದು.
ಸರ್. ಅದಕ್ಕೆ ಈಗ ಪೊಲೀಸ್ ಸ್ಟೇಷನ್ ಅಲ್ಲಿ ಇವ್ರು ಕಂಪ್ಲೇಂಟ್ ಕೊಡಕ್ಕೆ ಇವ್ರದ್ದು ಏನ್ ಇದೆ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅಂತ.
ಅವರು ದುಡ್ಡು ವ್ಯವಹಾರ ಮಾಡ್ಕೊಂಡು ಇದ್ರಲ್ಲಿ ಕೊಟ್ಕೊಳ್ತಾರೆ, ಪ್ರೆಜರ್ ಅಲ್ಲಿ ಅದ್ ಇದ್ ಮಾಡ್ಕೊಂಡ್ ಕೊಡ್ತಾರೆ.
ಹ್ಮ್ ಹಾ ಸರ್.
ಆದ್ರೆ ನಮ್ಮ ಪ್ರೂಫ್ ಲೆಕ್ಕಾಚಾರದ ಕೊಡಿ.
ಹಾ
ನಮ್ಮ ಪ್ರೂಫ್ ಇಂತ ದಾಖಲೆಗಳು ಕೊಟ್ಟಿಲ್ಲ, ಇನ್ಸೂರೆನ್ಸ್ ಕೊಟ್ಟಿಲ್ಲ, ಇನ್ಸೂರೆನ್ಸ್ ಬಾಂಡ್ ಕೊಟ್ಟಿಲ್ಲ, ರಸೀದಿ ಕೊಟ್ಟಿಲ್ಲ, PRK bond ಆಗ್ಲಿ ಇಲ್ಲ ರಸೀದಿ ಆಗ್ಲಿ ಕೊಟ್ಟಿಲ್ಲ.
ಹಾ ಸರ್. ಹಾ ಹಾ
ಆಮೇಲೆ ಇದು ಉಳಿತಾಯ ದುಡ್ಡಿನ ಲೆಕ್ಕ ಕೊಟ್ಟಿಲ್ಲ,
ಈಗ ಆಮೇಲೆ ಸುರಕ್ಷೆ ಆರೋಗ್ಯ ರಕ್ಷೆ ಮಾಡ್ಸಿದ್ರಲ್ಲ ಸರ್, ಆರೋಗ್ಯ ರಕ್ಷೆ ಮಾಡ್ಸಿದ್ರ ಈಗ ಹಾಸ್ಪಿಟ್ಲಿಗೆ ನಮ್ಮ ಅಮ್ಮಂಗೆ ಅದು IVT injection ಮತ್ತೆ ಲೇಸರ್ ಮಾಡಿಸ್ಬೇಕು ಸರ್ ಕಣ್ಣಿಗೆ.
ಆರೋಗ್ಯ ಸುರಕ್ಷೆ ಸಂಪೂರ್ಣ ಅದು ಏನಕ್ಕೆ? ಹ್ಮ್
ಹೋದ್ರೆ ಇವತ್ತು ಜಸ್ಟ್ ಇವತ್ತಿನ ಹೋಗಿದ್ದಾರೆ ಚಾಲುಕ್ಯ ಹಾಸ್ಪಿಟ್ಲ್. ಆಯ್ತು ಸರ್ ಲೇಸರ್ ಅಡ್ಮಿಟ್ ಮಾಡ್ಕೊಂಡ್ ಲೇಸರ್ ಮಾಡಿ ಅಂತ.
ಹಾ
ಇಲ್ಲಮ್ಮ ಅವೆಲ್ಲ ಕವರೇಜ್ ಆಗಲ್ಲ ಅಂತ ಹೇಳ್ತಾರೆ ಸರ್.
ಆಗಲ್ಲ ಆಗಲ್ಲ ಅಂತಾರೆ ಅವರು. ಏನಿದ್ರು 10,000 20,000 ಅವ್ರು ಬೇಕಾಗಿದ್ದ ಜಾಗದಲ್ಲಿ ಆಯ್ತದ, ಇಲ್ಲ ಅಂದ್ರೆ ಆಗೋದು ಇಲ್ಲ. ಅಡ್ಮಿಟ್ ಆದ್ರೆ ಏನ್ ಮಾಡ್ತಾರೆ?
ಸರ್ ಅದು 50,000 ಸರ್, ಇದು ಬಂದು ಇಂಜೆಕ್ಷನ್ ಇದನ್ನೆಲ್ಲ ಸೇರಿಸಿ 50,000 ಆದ್ರೂ ಮಾಡ್ಕೊಟ್ಟಿಲ್ಲ ಸರ್.
ಅದ್ ಮಾಡಲ್ಲ ಮಾಡಲ್ಲ ಅವರು. ಅವೆಲ್ಲ ಫೇಕ್ ಇವೆಯ. ಅದ್ನ
ನಂದು ನೋಡಿ ಸರ್ PF ನಾವು ನಮ್ಮಂದ ಕಟ್ ಮಾಡ್ಕೊಂತಾರೆ, ಅದನ್ನು ಕೊಡಲ್ಲ ಸರ್.
ಈಗ ಅದಕ್ಕೆ ಅದೆಲ್ಲಾನು ನೀವು ಇನ್ಸೂರೆನ್ಸ್ ಸಂಪೂರ್ಣ ಸುರಕ್ಷತೆ, ಆಮೇಲೆ ಅವ್ರು RBI guidelines ಅಲ್ಲಿ ಸುತ್ತಲೇ ಇಲ್ವೋ ಐತೆ ಅನ್ನೋದು ನಮ್ಗ್ ಗೊತ್ತಿಲ್ಲ.
ಏನು ಹಾ ಹಾ
ಅದೆಲ್ಲದು ಪ್ರತಿಯೊಂದು ಡಾಕ್ಯುಮೆಂಟ್ ಕಳಿಸ್ತೀವಿ. ಆ ಡಾಕ್ಯುಮೆಂಟ್ ಮುಖಾಂತರ ನೀವು ಎಲ್ಲ ಕಂಪ್ಲೇಂಟ್ ಬರ್ದು ಬಿಟ್ಟು ನಮ್ಗೆ ಇವೆಲ್ಲ ಸಿಕ್ಕಿಲ್ಲ, ಇವೆಲ್ಲ ನಮ್ಗೆ ಇದಿಲ್ಲ, ನಮ್ಗೆ ಈ ತರ ಕಿರುಕುಳ, ಈ ತರ ಮೋಸ ಮಾಡವ್ರೆ, ಈ ತರ ಜೀವ ಬೆದರಿಕೆ ಹಾಕವ್ರೆ, ನನ್ನ ಮಾನ ಹರಾಜು ಮಾಡವ್ರೆ ಅಂದ್ಬಿಟ್ಟು ಇವೆಲ್ಲ ನಿಮ್ಗೆ ಏನ್ ಬೇರೆ ಸಮಸ್ಯೆಗಳು ಏನೇನ್ ಬರ್ದಾವ ಅವೆಲ್ಲ ಡೀಟೇಲ್ ಆಗಿ ಬರ್ದ್ಬಿಟ್ಟು ಕಂಪ್ಲೇಂಟ್ ಕೊಡಿ.
ಹಾ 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 ಸರ್.
ಅಲ್ಲಿ ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ.
ಓಕೆ. ಮತ್ತೆ ಇಲ್ಲಿ ನಾನ್ ಬೇರೆ ಕಡೆ ಕೆಲಸ ಮಾಡ್ತೀನಿ, ಅಲ್ಲಿಗೂ ಹುಡುಕ ಬರ್ತೀನಿ ಅಂತ ಬೆದರಿಕೆ ಬೇರೆ ಹಾಕ್ತಾರೆ ಸರ್.
ಅವ್ರು ಎಲ್ಲೂ ಬರಂಗಿಲ್ಲ, ಬೆದರಿಕೆ ಹಾಕಂಗಿಲ್ಲ, ಇದು ಮಾಡಂಗಿಲ್ಲ, ಯಾವ್ದೇ ಕಾರಣಕ್ಕೂ ಬೆದರಿಕೆ ಮಾಡಿ ಕಲಸನ ಮಾಡಂಗಿಲ್ಲ.
ಈ ಕೆಲ್ಸ ಬಿಟ್ಟಾದ್ಮೇಲೆ ಅವ್ರಿಗೂ ನಮ್ಗೂ ಸಂಬಂಧ ಇಲ್ಲ ಅಲ್ವಾ ಸರ್? ರಿಸೈನ್ ತಗೊಂಡವ್ರೆ, ID card ಇಸ್ಕೊಂಡವ್ರೆ.
ಅಲ್ಲ, ನೀವು ಕೆಲಸದಲ್ಲೇ ಇದ್ರು ಸಹ ನಿಮ್ ಬಂದು ಎಲ್ಲಿ ಬೇಕೋ ಅಲ್ಲಿ ಬೆದರಿಕೆ ಹಾಕಂಗಿಲ್ಲ, ಎಲ್ಲಿ ಬೇಕೋ ಅಲ್ಲಿ ಬೀದಿಲ್ಲ ನಿಮ್ಗೆ ಕೇಳಂಗಿಲ್ಲ. ಅದಕ್ಕೂ ಟೈಮಿಂಗ್ಸ್ ಇದೆ.
ಹಾ
ಆ ಟೈಮಿಂಗ್ಸ್ ಅಲ್ಲಿ ಯಾವ ರೀತಿ ಕೇಳ್ಬೇಕು, ಯಾವ ರೀತಿ ಇರ್ಬೇಕು, ಆ ತರ ಇರ್ಬೇಕು. ಅದು ನೀವು ಕೊಡಲ್ಲ ಗಿಡಲ್ಲ ಅಂದಾಗ ನಿಮ್ ಕಾನೂನು ರೀತಿಲಿ ಅವ್ರು ಕೋರ್ಟ್ ಹಾಕಿ ಕೋರ್ಟ್ ಮುಖಾಂತರ ಬೇಕಾದ್ರೆ ವಸೂಲು ಮಾಡ್ಬೋದು. ಅವ್ರು ಅದು ಬಿಟ್ಬಿಟ್ಟು ಇಲ್ಲಿ ಡೈರೆಕ್ಟ್ ನಿಮ್ ತಾವ್ ಬಂದ್ಬಿಟ್ಟು ರೌಡಿಸಮ್ ಎಲ್ಲ ಮಾಡಕ್ ಆಗಲ್ಲ.
ಹಾ ಸರ್. ಹಾ ಸರ್.
ಅದರಿಂದ ನೀವು ಎದ್ರಕೊಳ್ಳಂತದ್ ಏನಿಲ್ಲ. ನೀವು ಡಾಕ್ಯುಮೆಂಟ್ ಕಳಿಸ್ತೀವಿ, ಕಂಪ್ಲೇಂಟ್ ಮಾಡಿ. ಆಮೇಲೆ ನಮ್ಮ ಇನ್ನು ಮೇಲ್ಗಡೆ ಇವ್ರವ್ರ ಅವ್ರ ನಂಬರ್ ನಿಮ್ಗೆ ಹಾಕ್ತೀನಿ, ಅವ್ರ ತಾವ ಮಾತಾಡೋರಿ.
ಹಾ ಸರ್. ಸರಿ ಸರ್, ಆಯ್ತು.
ನೀವೇನು ಇದ್ರ ಡಾಕ್ಯುಮೆಂಟ್ ಕಳಿಸ್ತೀನಿ ನೋಡಿ ಈಗ. ಆ ಡಾಕ್ಯುಮೆಂಟ್ ಎಲ್ಲ ಕೇಳಿ ಅವಾಗ ಕಂಪ್ಲೇಂಟ್ ಕೊಡಿ.
ಹಾ, ಅದನ್ನ ಈಗ ಮಂಗಳವಾರ ಕಲೆಕ್ಷನ್ ಐತೆ, ಇವತ್ತು ಈ ವಾರ ಕಟ್ಬೇಡಿ ಅಂತ ಹೇಳ್ತೀನಿ ಸರ್.
ಕಟ್ಬೇಡಿ ಕಟ್ಬೇಡಿ, ಯಾರು ಕಟ್ಬೇಡಿ. ಆದ್ರೆ ಏನು ಅಂದ್ರೆ ನಾವು ಯಾರು ಕೇಳೋದ್ ಪಾಯಿಂಟ್ ಏನ್ ಗೊತ್ತಾ ನೋಡಿ, ದುಡ್ಡು ನಾವು ನಿಮ್ ದುಡ್ಡು ಕಟ್ಟಲ್ಲ ಅಂತ ಹೇಳಲ್ಲ, ದುಡ್ಡು ಕಟ್ತೀವಿ ನಾವ್.
ಹಾ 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 ಹಾ
ಇವೆಲ್ಲ ಕೇಳಬೇಕಾ ಡಾಕ್ಯುಮೆಂಟ್ ಎಲ್ಲ ಕೊಡಿ, ಆಮೇಲೆ ಕಟ್ತೀವಿ.
ಹಾ
ಅಲ್ಲಿವರೆಗೂ ನಾವು 1 ರೂಪಾಯಿನೂ ಕಟ್ಟಲ್ಲ ಅನ್ನೋದೇ ಬರ್ಬೇಕು ನಮ್ಮಲ್ಲಿ.
ಹಾ ಸರ್.
ಆ ಡಾಕ್ಯುಮೆಂಟ್ ಎಲ್ಲ ನೀವು ಕೇಳಿ ಇದ್ ಮಾಡಿ.
ಅಂತಾರೆ ನಾವು CC ready ಮಾಡಕ್ ಕೊಡ್ತಾರಲ್ಲ ಸರ್, ಅದ್ರಲ್ಲಿ ಬರೀ 5 ರಿಂದ 6% ಬಡ್ಡಿ ಅಂತ ಇರುತ್ತೆ.
ನಾವು ಈಗ ನಾವ್ ಇಲ್ಲಿ ಅಧಿಕಾರಿಗಳಿಗೆ ಆತರ ಕೇಳಿದ್ರೆ ಅವ್ರು ಉತ್ತರನೇ ಕೊಡ್ತಾ ಇಲ್ಲ ಇಲ್ಲಿ.
ಇವ್ರು ಹಾಗಾದ್ರೆ 16% ಬಡ್ಡಿ ಹಾಕ್ತಾರೆ.
ಇದಕ್ಕೆ. ಅದಕ್ಕೆ ನಾವು ಕಂಪ್ಲೇಂಟ್ ಎಲ್ಲಾ ಕಡೆನೂ ಕೊಡಿಸ್ತಾ ಇದೀವಿ. ಇವತ್ತು ಧರ್ಮಸ್ಥಳದಲ್ಲೇ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗೈತೆ.
ಅದ್ರ ಜೊತೆಗೆ ಈಗ ಈಗ ನಾನು ಅದ್ರಲ್ಲಿ ಕೆಲಸ ಮಾಡಿರೋದ್ರಿಂದ ನಾನು
ವರ್ಷಕ್ಕೆ 7,000 ರೂಪಾಯಿ ಬಡ್ಡಿ ಆಗುತ್ತೆ ಒಂದ್ ಲಕ್ಷಕ್ಕೆ ಅಂತಾರೆ.
ಹಾ
ಹೇಳ್ತಿದೀನಿ ಸರ್,
ಕರೆಕ್ಟ್ ಆಗಿ ಲೆಕ್ಕ ಹಾಕಿದ್ರೆ ಇವ್ರ
ಹಾ
14% ಬಡ್ಡಿ
PRK insurance ನಿರಂತರ ಅದು ಇದು ಎಲ್ಲ ಸೇರ್ಸಿ 1,21,000 22,000 ಬಡ್ಡಿ ಆಗುತ್ತೆ.
40% ಗಂಟ ಬೀಳ್ತೈತೆ, 40% ಬೀಳ್ತೈತೆ. ಟೋಟಲ್ ನಮ್ಗೆ 40,000 ಗಂಟ ಬಡ್ಡಿ ಬೀಳ್ತೈತೆ, 40%.
ಜನಗಳ ಹತ್ರ ಹೆಂಗ್ ಗೊತ್ತಾ ಸರ್, ಕಣ್ಣಿಗೆ ಕಾಣೋದು ಸೇವಾ ಪ್ರತಿನಿಧಿಗಳಲ್ವಾ ಸರ್?
ಹಾ
ಮಾತೆತ್ತಿದ್ರೆ ಸೇವಾ ಪ್ರತಿನಿಧಿಗಳು ಹಿಡ್ಕೊ, ಅಯ್ಯೋ ಬಿಂದು ಕೊಟ್, ಈಗ ನನ್ನ ಹೆಸರು ಬಿಂದು, ನನಗ್ ಕೊಟ್ಟೆ ನನಗ್ ಕೊಟ್ಟೆ ಅಂತ ಹಿಡ್ಕೊಂತಾರೆ.
ಅದ್ ಹಿಡ್ಕತಾರೆ,
ಅಲ್ಲಿ ಎಲ್ಲಿ ಕಟ್ತೀನಿ ಅನ್ನೋದು ಅವ್ರಿಗೆ ಇದಿರಲ್ಲ ಸರ್. ಈಗ ಈಗ ಎಲ್ಲಾರು ಜಗಳ ಮಾಡ್ಕ, ಈಗ ಕಂತ್ ಕಟ್ಟಿರಲ್ವಾ ನಾವು, ನಮ್ಮ ಪ್ರೆಷರ್ ಇರುತ್ತಲ್ಲ, ನಾವ್ ಹೋಗ್ ಜಗಳ ಮಾಡಿರ್ತೀವಿ
ದಾಖಲಾತಿನೇ ಇಲ್ಲ. ಹಾ
ಅವ್ರ ಹತ್ರ ಕಟ್ರಿ ಅಂತೇಳಿ, ಅದನ್ನೇ ಹಿಡ್ಕೊಂಬಿಟ್ಟು ನಮ್ಮ ಮೇಲೆ ದೂರ್ ಬಿಡೋದು.
ಆತರ ಈ ಎಲ್ಲಾ ಕಡೆ ಹಂಗೆ ಮಾಡ್ತಾರ. ಅದು ಈ ಸೇವಾ ಪ್ರತಿನಿಧಿಗೆ ಮಾಮೂಲಿ ಸಂಬಳ ಇದು 400 500 ಈ ತರ ಏನೋ ಫಿಕ್ಸ್ ಮಾಡ್ತಾರೆ ಒಂದು ಇದಕ್ಕೆ.
ಕೊಡೋದ್ ಸಂಬಳಗಳು ಏನ್ ಗೊತ್ತಾ ಸರ್, 8,000 7,000 6,000 4,000 ಕೆಲ್ಸ ಮಾಡೋರ್ ಅವ್ರಿ ಸರ್.
ಹಾ ಅದೇ ಮಾಡಾರ. ಆಮೇಲೆ ಒಂದು ಇಲ್ಲಿ ಕೆಲವು ಪ್ರತಿನಿಧಿ ಏನ್ ಮಾಡ್ಯಾರ, ಒಂದು ಸಂಘ ಓಪನ್ ಮಾಡಿದ್ರೆ ನಿಂಗೆ 50 ರೂಪಾಯಿ 100 ರೂಪಾಯಿ ಅಂತಲೂ ಫಿಕ್ಸ್ ಮಾಡವ್ರೆ.
ಹ್ಮ್ ಸರ್. ಆಮೇಲೆ ಈಗ ಇವ್ರ್ ಬೇರೆ ಜನಗಳು ಬೇರೆ ಕರ್ಕೊಂಡೋಗಿ ಸ್ಟೇಷನ್ ಗೆ ನಾವ್ ಬಡ್ಡಿ ಕಮ್ಮಿ ತಗಂತಿದೀವಿ ಅಂತ ಲೆಟರ್ ಕೊಡ್ತಾವ್ರೆ.
ಅದ್ರಲ್ಲೆಲ್ಲ ಮಾಡ್ಕೊಂಡು ಜೀವನ ಮಾಡಕ್ಕಾಗ ಆ ತರನು ಮಾಡ್ಬೇಕು. ಅವ್ರ ಪರವಾಗಿ ಮಾತಾಡ್ಬೇಕು.
ನನಗ್ ಹೇಳಿದ್ರು ಸರ್ 20 ಜನ ಕರ್ಕೊಂಬ ಅಂತ ಹೇಳಿ, ನಾನು ಒಬ್ರನ್ನು ಕರ್ಕೊಂಡ್ ಹೋಗ್ಲಿಲ್ಲ. ಅದಕ್ಕೆ ಸಿಟ್ಟು ಬಂತು, ಟಾರ್ಗೆಟ್ ಮಾಡ್ಕೊಂಬಿಟ್ರು ನನ್ಗೆ.
ಇದು ಮಾಡ್ಬೇಡಿ, ನಾವು ಡಾಕ್ಯುಮೆಂಟ್ ಕಳಿಸ್ತೀವಿ. ಈಗ ಬೇರೆಯವ್ರ ಕೈಲೂ ನಿಮ್ಗೆ ಕಾಲ್ ಮಾಡಿಸ್ತೀನಿ, ಈಗ ಮಾತಾಡಿ ಡಾಕ್ಯುಮೆಂಟ್ ಕಳಿಸ್ತೀವಿ.
ಹಾ ಹಾ ಸರ್.
ನೀವು ಯಾಕೆ ಹೆದರ್ಕೋಬೇಡಿ, ನಾವೆಲ್ಲ ಸೌಜನ್ಯ ಹೋರಾಟಗಾರರು ಪೂರ್ತಿ ಬೆಂಬಲವಾಗಿದ್ದೀವಿ. ನೀವು ಡೈರೆಕ್ಟ್ ಕಂಪ್ಲೇಂಟ್ ಕೊಡಿ.
ಹಾ ಸರ್.
ನಾಳೆನೇ ಕೊಟ್ಟರು ಒಳ್ಳೇದು, ನಾಳೆನೇ ಕೊಡಿ, ಕಳಿಸ್ತೀವಿ.
ಹಾ ಸರಿ ಸರ್, ಆಯ್ತು.
ನೀವು ಬೇರೆಯವ್ರು ಫೋನ್ ಮಾಡ್ತಾರೆ, ಅವ್ರ ನಂಬರ್ ಇಲ್ಲ ನಂಬರ್ ಕಳಿಸ್ತೀನಿ ಬಿಡಿ ನಿಮ್ಗೆ, ಅವ್ರಿಗೆ ನೀವು ಕಾಲ್ ಮಾಡಿ.
ಹಾ ಸರ್. ಹಾ ಸರ್. ಹಾ ಸರ್.
ಅವ್ರು ಮಾಡಕ್ಕಿಂತ ನೀವು ಮಾಡೋದು ಚಂದ.
ಹಾ ಸರ್. ಹಾ ಸರಿ ಸರ್, ಮಾಡ್ತೀನಿ.